ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಈಗ ಮೊನ್ನೆ ಒಂದು ಸೀರೆ ವಿತರಣಾ ಕಾರ್ಯಕ್ರಮ ಇತ್ತು ಸಮಯ ಅಭಾವ ಮೂರು ಬರೋಕ್ಕಾಗಿಲ್ಲ ಆಗಿಲ್ಲ ಈಗ ಎರಡನೇದು ವಿಶೇಷವಾಗಿ ಪಿತೃಪಕ್ಷದಲ್ಲಿ ಸರ್ವಸಾಮಾನ್ಯವಾಗಿ ಸಾಮಾನ್ಯವಾಗಿ ಕಾರ್ಯಕ್ರಮಗಳು ಆದರೆ ಇಲ್ಲಿ ದೊಡ್ಡ ಮಗನವರು ಮಾರಿ ಒಂದು ಕಾರ್ಯ ಆ ಪಕ್ಷ ಮಾಡಿ ಅನ್ನೋ ಒಂದು ಕಡು ಬಡವರಿಗೆ ಒಂದು ವಿತರಣಾ ಕಾರ್ಯಕ್ರಮನ ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ಯಾವ ಸಂಘಟನೆಗಳು ಮಾಡಿದೆ ಅಂತ ಕೆಲಸನ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಅಂದ್ಕೊಂಡಿದ್ದೀವಿ ಏನಪ್ಪ ಇದರಲ್ಲಿ ವಿಶೇಷ ಅಂದರೆ ಈಗ ಕೆಲರು ಅವತ್ತಿನ ಪರಿಸ್ಥಿತಿಗೆ ದಿವ್ಯವಾದ ಕೆಲಸ ಮತ್ತು ಇವತ್ತು ವಿಶೇಷವಾಗಿ ಆ ಇದಕ್ಕೆ ಬೇಕಾದಂಥ ಪೋಸ್ಟರ್ಗಳಿರ್ಬೋದು ಅದನ್ನು ಅಮ್ಮವ್ರ ಕಡೆಯಿಂದ ಓಪನ್ ಮಾಡಿಸ್ಬೇಕು ಅಂತ ಒಂದು ನಮ್ಮ ಸಂಕಲ್ಪ ಏನೋ ನಮ್ಮ ದೃಷ್ಟ ಸಿಕ್ಕಿದ್ರಮ್ಮ ಈಗ ಅದನ್ನು ಓಪನ್ ಮಾಡಿಸ್ತೀವಿ ಈಗ ವಿಶೇಷವಾಗಿ ನೋಡಿ ಕಾರ್ಯಕ್ರಮ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವು ಅಮ್ಮವ್ರು ಬಿಟ್ಟು ಯಾವ್ದು ಕೆಲಸ ಮಾಡ್ತಾರಲ್ಲ ನಾನು ಯಾಕಂದ್ರೆ ನೇರವಾಗಿ ನಮ್ಮ ಕರ್ನಾಟಕ ರಾಜ್ಯದಿಂದ ಈಗ ದೊಡ್ಡ ದೊಡ್ಡ ದೇವಸ್ಥಾನದವರೆಲ್ಲ ಅವ್ರ ಲೆಕ್ಕಾಚಾರ ಚಲೋ ಬೇರೆ ಇರ್ತದೆ ಅದೇ ಚಿಕ್ಕ ದೇವಸ್ಥಾನಗಳು ಗ್ರಾಮಾಂತರ ದೇವಸ್ಥಾನಗಳು ಈ ಈ ಅರ್ಚಕರುಗಳು ಐ ಡಿ ಕಾರ್ಡ್ಗಳನ್ನ ಒಂದು ಸೇರ್ಪಡೆ ಇದಕ್ಕೆಲ್ಲ ಸೇರ್ಕೋಬೋದು ಮುಂದಿನ ದಿನಗಳಲ್ಲಿ ಡಿಸ್ಪ್ಲೇ ಮೇಲೆ ನೋಡೋದಿಲ್ಲ ಈಗ ಪಿತೃಪಕ್ಷದ ಒಂದು ವಿಶೇಷವಾಗಿ ಅಮ್ಮವ್ರ ಕಡೆಯಿಂದ ಒಂದು ಮಾತಾಡಬಹುದು ಮನವಿ ಜಯ ಶ್ರೀನಾಥ್ ಮೊದಲನೇದಾಗಿ ನಮ್ಮ ಶಿವಾರಿ ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದೀವಿ ಏಕೆಂದರೆ ಇಂಥ ಒಂದು ಮಹತ್ಕಾರಿಯನ್ನು ಗುರುತಿಸಿ ಮಾಡ್ತಾ ಮಾಡೋವಂಥ ಒಂದು ಯಾರಿಗೂ ಐಡಿಯಾ ಇರಲ್ಲ ಅದನ್ನು ಇವರು ಗುರುತಿಸಿ ಯಾರಿಗೆ ಇರ್ತಾರೆ ಯಾರೊಬ್ಬರು ಬಡವರು ಇರ್ತಾರೆ ಅವ್ರಿಗೆಲ್ಲರೂ ಅಮಾವಾಸ್ಯೆ ಒಂದು ಬಹು ಮುಖ್ಯವಾದ ಹಬ್ಬ ಅದು ಅಂದರೆ ಎಲ್ಲ ಪಿತೃಗಳನ್ನು ನಾವು ಅವರಿಗೆ ಕರೆದು ಅವತ್ತು ಅದು ಊಟ ಕೊಡುವಂಥದ್ದು ಪೂಜೆ ಕೊಡುವಂಥದ್ದು ವರ್ಷ ಪರಿಸಲಿ ನಾವು ಮಾತಾ ಮಾತಾಪಿತೃಗಳ ಪೂಜೆ ಮಾಡುವಂಥ ಹಬ್ಬ ಮಾಲೆ ಅಮಾವಾಸ್ಯೆ ಆ ಹಬ್ಬಕ್ಕೂ ನಾವು ಮಾಡೋಕ್ಕಾಗಲ್ಲ ನಮ್ಮಲ್ಲಿ ಏನೂ ಶಕ್ತಿ ಇಲ್ಲ ಅನ್ನೋ ಇರ್ತಾರೆ ಸೊ ಅದರಲ್ಲಿ ನಮ್ಮಲ್ಲಿ ಮುಖ್ಯವಾಗಿ ವಸ್ತ್ರ ಮುಖ್ಯವಾಗಿ ನಾವು ಪಿತೃಗಳಿಗೆ ಪೂಜೆ ಮಾಡಬೇಕಾದ್ರೆ ವಸ್ತ್ರಗಳನ್ನ ಇಟ್ಟು ಪೂಜೆ ಮಾಡಿದ್ರೆ ತೃಪ್ತಿ ಹೊಂದ್ತಾರೆ ಪಿತೃಗಳು ಅನ್ನೋದು ಒಂದು ವಾಡಿಕೆ ಸೊ ಆ ವಾಡಿಕೆನ ಇವರು ಗುರುತಿಸಿ ಎಲ್ರಿಗೂ ಸಹ ಒಂದು ಶರ್ಟು ಪಂಚೆ ಶಲ್ಯ ವಸ್ತ್ರನ ಅವರು ಮುಟ್ಟು ಆ ಪಿತೃಗಳನ್ನ ಒಂದು ಮುಕ್ತಿಗೆ ಒಂದು ಮಾರ್ಗ ಕೊಡ್ತಕ್ಕಂಥ ಕಾರ್ಯ ನಮ್ಮ ಇವರು ಮಾಡಿದರೆ ತುಂಬ ಒಳ್ಳೆಯ ಇದು ಮಾಡ್ತಾ ಕಾರ್ಯ ಈ ಒಂದು ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದಿಂದ ನಮ್ಮ ರಾಜ್ಯಾಧ್ಯಕ್ಷರು ಶ್ರೀನಿವಾರಿ ಅವರಿಗೆ ದೇವರು ಒಳ್ಳೇದು ಮಾಡಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಮಾಡೋ ಶಕ್ತಿ ಭಗವಂತ ಅವರಿಗೆ ತನು ದನ ಎಲ್ಲ ಕೊಟ್ಟು ಅವರಿಗೆ ಆಶೀರ್ವಾದ ಆರೋಗ್ಯ ಕೊಟ್ಟು ಕಾಪಾಡಿ ಇದನ್ನ ನಮ್ಮ ಕೈಯಿಂದ ಯಾಕೆಂದರೆ ಅಗೌರಿಗಳು ಮುಖ್ಯವಾಗಿ ಮಹಾನ ಅಮಾವಾಸ್ಯ ಅವರು ಪಕ್ಷದ ಕಾರ್ಯಕ್ರಮದಲ್ಲಿ ಅಗೋರಿಗಳ ಕೈಯಿಂದ ಮೂರ್ತಿ ಸಿಗ್ತಕ್ಕಂಥದ್ದು ಪುಣ್ಯ ಸೊ ಆ ಕೆಲಸ ನಂಬಿಂದನೇ ಆಗ್ತಾ ಇದೆ ಅದು ತುಂಬ ನನಗೆ ಖುಷಿ ಆಗ್ತಿದೆ ನನಗೆ ಆ ಜೀವನ ಆಶೀರ್ವಾದ ಆ ಭೈರವನ ಆಶೀರ್ವಾದ ಎಲ್ಲರಿಗೂ ಸಿಗಲಿ ದೇವರು ಒಳ್ಳೇದು ಮಾಡಲಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಒಂದು ಅನುಕೂಲ ಎಲ್ಲರೂ ಪಡ್ಕೊಂಡು ಇಂದ ಕೇಳ್ಕೊಡ್ತೀವಿ ಎಲ್ರಿಗೂ ಒಳ್ಳೇದಾಗಿ ಜೈ ಶ್ರೀ ಮಾತಾಡ್ತೀವಿ ಅಮ್ಮ ಈಗ ವಿಶೇಷವಾಗಿ ಮಂಗಳೂರಿಂದ ನಾವು ಗುರುಗಳು ಬಂದಿದ್ದಾರೆ ದಯಮಾಡಿ ನಿಮ್ಮ ಹೆಸರು ಒಂದು ಇದನ್ನು ವ್ಯಕ್ತಪಡಿಸಬೇಕು ಮತ್ತು ನಮ್ಮ ಧಾರ್ಮಿಕರಿಗೆ ತಮ್ಮ ಆಶೀರ್ವಾದನ್ನು ಇರಲಿ ಅನ್ನೋದು ಒಂದು ಕಾರ್ಯಶ್ರೀ ಬಕ್ಕ ಕಿಶೋರ್ ಸುವರ್ಣ ಅಂತ ಜನವರಿ ಹೋಗ್ಬಿಟ್ಟು ಬಂದಮೇಲೆ ಅಮ್ಮನಿಂದ ಗುರು ದೀಕ್ಷೆ ತಗೊಂಡೆ ಅಗೋರಿ ಇದ್ದು ಆದಮೇಲೆ ಅಮ್ಮನಲ್ಲಿ ಬಂದುಬಿಟ್ಟು ದೀಕ್ಷೆ ಅದನ್ನು ಮೊಲರ್ ಮಾಡ್ತಾ ಇದ್ದಾರೆ ಅದರಿಂದ ಕೆಲವೊಂದು ವಿಚಾರಗಳಲ್ಲಿ ಅಮ್ಮ ತಿಳಿಸ್ಕೊಡ್ತಾ ಇದ್ದಾರೆ ನೃತ್ಯಗಳನ್ನು ಹಾಗೆಯೇ ಈ ಅಗೋರಿ ದೀಕ್ಷೆಗಳಲ್ಲಿ ಕೆಲವ್ರಿಗೆ ಇಂಟ್ರೆಸ್ಟ್ ಎಲ್ಲ ಇರ್ತದೆ ಈ ಹೇಗೆ ಏನಂತ ಕಲಿಯೋದು ಅದ್ರ ಬಗ್ಗೆ ಅಮ್ಮನ ಹತ್ರ ಬಂದು ಹೇಳ್ಕೊಳ್ಬಹುದು ಹಾಗಾಗಿ ಇವರು ಸಹ ಈ ಆಧ್ಯಾತ್ಮಿಕತೆ ಬಗ್ಗೆ ಇನ್ನಷ್ಟು ಜನರು ಕಲಿಬೇಕು ಅನ್ನುವ ಹಾಗೆನೆ ನೀವು ಮಾಡುತ್ತಿರುವ ಈ ಕಾರ್ಯಕ್ರಮ ಸಂತೋಷವಾಗಿದೆ ನಮ್ದು ಹಾಗೂ ಇನ್ನು ಇನ್ನಷ್ಟು ಜನರಿಗೆ ತಲುಪಲಿ ಅನ್ನುವ ಆಶೀರ್ವಾದ ಸದಾ ಗುರುಗಳ ಗ್ರಾಮಾಂತರದಲ್ಲಿ ದೇವಸ್ಥಾನಗಳು ಮಕ್ಕಳಿಗೆ ಎಜುಕೇಶನ್ ಇಲ್ಲ ಕೆಲವು ಒಂದತ್ತು ಊಟಕ್ಕೂ ಸಮಸ್ಯೆ ಇದೆ ಇವತ್ತಿನ ಗ್ರಾಮಾಂತರ ದೇವಸ್ಥಾನಗಳ ಸುಮಾರು ಸಭೆ ಮಾಡಿ ನೋಡಿರಲ್ಲ ಅದನ್ನು ನಾವು ಗುರುತಿಸಿ ಆ ಅರ್ಚಕರನ್ನು ಅವರು ನಿಮ್ಮತ ಪಡಿಸಲು ತಗೋಬೇಕು ಮತ್ತು ಅರ್ಚಕರ ಮಕ್ಕಳಿಗೆ ಒಂದು ಫ್ರೀ ಎಜುಕೇಶನ್ ಅವರು ನನ್ನ ಅವತ್ತಿನಿಂದ ಆಸೆ ಅದಕ್ಕೆ ತಮ್ಮೆಲ್ಲರ ಒಂದು ಮಾರ್ಗದರ್ಶನ ಮತ್ತು ಅಮ್ಮವರು ಯಥೇಚ್ಛವಾಗಿ ಅಮ್ಮವರು ಒಂದು ಆಶೀರ್ವಾದ ಮಾಡಿದಾಗ ಆ ಮಕ್ಕಳು ವಿದ್ಯಾಭ್ಯಾಸ ಸಿಗುತ್ತೆ ಆಮೇಲೆ ಉಚಿತವಾದ ಒಂದು ಆಶ್ರಮ ಒಂದು ಪ್ಲಾನಿಂಗ್ ಇದೆ ಅಲ್ಲಿ ಅಲ್ಲೇ ಜನ್ರಲ್ ಆಗಿಲ್ಲ ಅವರೇ ಅರ್ಚಕರ ಕುಟುಂಬಕ್ಕೆ ಜೀವಿತವಾಗಿ ಇದು ನಮ್ಮ ಧಾರ್ಮಿಕ ದತ್ತಿನ ಮಾಡಿಲ್ಲ ಆ ಕೆಲಸಗಳು ನಾವು ಮಾಡಿ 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 ಅಂತ ಕೇಳ್ಕೊಂತಾನೆ ಇದು ಸುಮಾರು ಅರ್ಜಿಗೂ ಕುಟುಂಬ ಮಾಡಿಲ್ಲ ಸರಿ ನಮ್ಮ ಇದರಿಂದ ಮಾಡಲ್ಲ ಅನ್ನೋದು ಒಂದು ಅವ್ರದಿಂದ ಒಂದು ಆಸೆ ಅದಕ್ಕೆ ಕೆಲಸ ಸರಿ ಒಳ್ಳೆ ಕೆಲಸ ನನಗೆ ಸಂತೋಷದ ವಿಷಯ ಇದೆ ಹಾಗೆ ಇನ್ನಷ್ಟು ನಿಮಗೆ ಇಂಥ ಕೆಲಸಗಳನ್ನು ಮಾಡಿಸ್ತೀತಾ ಇದೆ ಅವ್ರು ಬರುವಂತೆ ಹಾಗೆ ಒಳ್ಳೆ ನಿಮಗೆ ಸಪೋರ್ಟ್ ಸಿಕ್ಕಿ ಅಂತ ನಾವು ಆಶಿಸ್ತೇವೆ ಅಮ್ಮ ಈಗ ಮುಂದಿನ ಒಂದೊಂದು ನಡೆ ನಡಿಗೆ ಈಗ ನೆಕ್ಸ್ಟ್ ದಸರಾ ಬರ್ತಾ ಇದೆ ವಿಶೇಷವಾಗಿ ಮಹಾಲಯಮ್ಮ ಚಂದ್ರ ಮೇಲೆ ದಸರಾ ಸಂಕಲ್ಪಕ್ಕೆ ಆವಾಗ ವಿಶೇಷವಾಗಿ ನಮ್ಮ ಅರ್ಚಕರ ಮೊನ್ನೆ ರಾಜ್ಯ ಮಟ್ಟದಲ್ಲಿ ಜಿಲ್ಲೆಗಳ ತಾಲೂಕು ಹಾಕ್ತಿ ಹೋಗಲಿ ವ್ಯಾಪ್ತಿ ಗ್ರಾಮಾಂತರ ವ್ಯಾಪ್ತಿ ಎಲ್ಲ ಮಾಡಿ ಒಂದು ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಅಂತ ಒಳ್ಳೆಯದಾಗಿ ಆ ದೇವರು ನಿಮಗೆ ಸಾಕಷ್ಟು ಸಪೋರ್ಟ್ ಆಗಿ ಮತ್ತು ಶಕ್ತಿ ಆರೋಗ್ಯನ ಕೊಡ್ರಿ ಎಲ್ಲರನ್ನು ಸೃಷ್ಟಿಸಿ ನಮ್ಮ ಚಕ್ರಗಳನ್ನೆಲ್ಲ ಗುರುತಿಸಿ ಅವರಿಗೆ ಒಂದು ಅನುಕೂಲ ಮಾಡಿಕೊಡ್ತಕ್ಕಂಥ ಒಂದು ಕಾರ್ಯಕ್ಕೆ ಕೈ ಹಾಕಿ ದೇವರು ಒಳ್ಳೆಯದಾಗಿ どうなるか ಹೀಗೆ ವಿಶೇಷವಾಗಿ ಹೆಚ್ಚಿನ ರೀತಿಯ ಎಲ್ಲಾ ಗುರುಗಳು ಅಮ್ಮ ಮುಖಾಂತರ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದರ್ಶನಗಳ ವಿಭಾಗಕ್ಕೆ ಪೂರ್ಣ ಸಹಕಾರ ಕೊಡಬೇಕು ಮತ್ತೆ ನಾಡಿನ ಜನತೆಗೆ ಪೂರ್ಣ ಅನುಗ್ರಹ ಸಿಗ್ಲಿ ಅಂತ ಇವತ್ತಿನ ಒಂದು ದಿವ್ಯ ಕಾರ್ಯಕ್ರಮಕ್ಕೆ ನಮಗೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟು ಮತ್ತು ನಮ್ಮ ರಾಜಣ್ಣವ್ರು ಇರ್ಬೋದು ಆಮೇಲೆ ನೋಡಿ ಇವ್ರ ಬಗ್ಗೆ ನಾನು ಹೇಳೋದೇ ಬಂದ್ಬಿಟ್ಟೆ ಆಯುರ್ವೇದಿಕ್ ಇದ್ರದ್ದು ನನ್ಗೆ ಗೊತ್ತಿಲ್ಲ ಈಗ ಅಮ್ಮವ್ರ ಕಡೆಯಿಂದ ಪರಿಚಯ ಆಯಿತು ಏನೇ ಒಂದು ಸಮಸ್ಯೆ ಇದ್ದರೂ ಡೈರೆಕ್ಟಾಗಿ ಎಪ್ಪರು ಭಾಗದಲ್ಲಿ ಇವಾಗ ಮಾಡಿ ಪಡೆಯ ಕಾಂಟ್ಯಾಕ್ಟ್ ನಂಬರ್ ಡಿಸ್ ನಂಬರ್ ಕೊಡ್ತೀನಿ ನಾನು ಈ ಕಚ್ಚಿದ್ದು ಇದಕ್ಕೆಲ್ಲ ಒಂದು ವಿಶೇಷ ಗಿಡಮೂಲಿಕೆ ಮುಖಾಂತರ ಇದು ಇದ್ದಾರೆ ತುಂಬ ಆತ್ಮೀಯವಾಗಿ ಇವತ್ತು ನಮ್ಮ ಜೊತೆಗೆಲ್ಲ ಕೈ ಜೋಡಿಸಿ ಈ ಪೂರ್ಣ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ತಮ್ಮೆಲ್ಲರಿಗೂ ಕುಮುರತೆ ಹೃದಯದ ಧನ್ಯವಾದಗಳು ಕುಂಜ ಗುರುಗಳು ಮಂಗಳೂರು ಪುರಗಜ್ಜ ಸ್ವಾಮಿ ಒಂದು ದಿವ್ಯಕ್ಷೇತ್ರ ಅಲ್ಲಿಂದ ಗುರುಗಳು ಆಗಮಿಸಿದ್ದಾರೆ ಮತ್ತು ದಿವ್ಯಕ್ಷೇತ್ರ ಇಲ್ಲಿ ಮಂಗಳೂರಲ್ಲೇನೆ ವಿಶೇಷವಾಗಿ ನೋಡಿರಿ ಇವತ್ತು ನಮ್ಮ ಧಾರ್ಮಿಕಗೆ ನೋಡಿರಿ ಎಲ್ಲ ಪ್ರತಿಯೊಂದು ಹಬ್ಬದ ಮುಖ ಸಿಕ್ಬಿಟ್ಟು ಎಲ್ಲ ಇವರು ಪೂರ್ಣ ಆಶೀರ್ವಾದ ಈಗ ನೆಕ್ಸ್ಟು ಪುರಂತ ಮಹಾಲಯ ಅಮಾವಾಸ್ಯೆಯಲ್ಲಿ ಯಾರ್ಯಾರು ಒಂದು ಭಕ್ತಿಯಿಂದ ಪೂಜೆ ಪುರಸ್ಕಾರಗಳು ಮಾಡ್ತೀರ ಅವ್ರಿಗೆಲ್ಲ ಅಮ್ಮವರು ಮತ್ತು ಗುರುಗಳ ಆಶೀರ್ವಾದ ಇರುತ್ತೆ ಮುಂದಿನ ಒಂದು ಲೈವ್ಗೆ ದಸರಾಗ ಬೇಡ ಇಷ್ಟು ಹೇಳ್ತಾ ಎಲ್ಲರೂ ತುಂಬ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ